ಸಾಧ್ಯವಾದರೆ ಎಲ್ಲರೂ ಬಂದರೆ ಅವರವರು ವಿಚಾರ ತಿಳ್ಕೊಂಡು ಅವ್ರ ಬದುಕು ರೂಪಿಸ್ಬೋದು, ಸಮಾಜದ ಅಭಿವೃದ್ಧಿಗೆ ಆಗುತ್ತೆ ಅಂತ ನಾನು ಭಾವಿಸ್ಕೊಳ್ತೇನೆ. ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಸ್ವಾಮೀಜಿಗಳಿಗೆ ಅವರ ಪಾದಾರವಿಂದಗಳನ್ನು ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದ ಪೀಠಾಧ್ಯಕ್ಷರು ಮತ್ತು ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಿಕ್ಕೆ ಕಾರಣಕರ್ತರು ಆಗಿರ್ತಕ್ಕಂಥ ಮತ್ತು ವಿಶೇಷವಾಗಿ ಇವತ್ತು ಇನ್ನೊಂದೇನೆಂದರೆ, ಏನು ನಮ್ಮ ಜಗದ್ಗುರುಗಳು ಆದಂತಹ ಈ ರಾಜೇಂದ್ರ ಸ್ವಾಮಿಯವರು 23ನೇ ಜಗದ್ಗುರುಗಳಾದರು. ಮೈಸೂರು ಅಂದ ಕೂಡಲೇ ನಮಗೆ ನೆನಪಾಗ್ತಕ್ಕಂಥದ್ದು ಅರಮನೆ. ಮುಂಚೆ ಚಿಕ್ಕದ್ರಲ್ಲಿ ಮೈಸೂರು ಪಾಕ್ ನೆನಪಾಗ್ತಿತ್ತು. ಈಗ ಮಕ್ಕಳಿಗೆ ಎಲ್ರಿಗೂ ಗೊತ್ತಾಗೋದು JSS ವಿದ್ಯಾಸಂಸ್ಥೆ, ಹಾಸ್ಪಿಟ್ಲ್ ನೆನಪಾಗ್ತಕ್ಕಂಥದ್ದು. ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ ವಿದ್ಯಾಸಂಸ್ಥೆನ ಬೆಳೆಸೋದ್ರ ಮೂಲಕ ನೂರಾರು ಜನ ಉದ್ಯೋಗ ಕೊಟ್ಟಿದ್ದಾರೆ, ಸಾವಿರಾರು ಲಕ್ಷಾಂತರ ಮಕ್ಕಳು ಉದ್ಯೋಗನ ಪಡೆದು ಬದುಕನ್ನು ರೂಪಿಸಿಕೊಂಡಿದ್ದಾರೆ. ಅಂಥ ಸಂಸ್ಥೆಯನ್ನು ಜೋಳಿಗೆ ಹಿಡಿದವರು, ಸಂಸ್ಥೆ ಕಟ್ಟಿದವರು, ಮಠ ಕಟ್ಟಿದವರು, ಹಾಸ್ಟೆಲ್ ಕಟ್ಟಿ ಇವತ್ತು ಬಹಳ ದೊಡ್ಡದಾಗಿ ಬೆಳೆದಿರ್ತಕ್ಕಂಥದ್ದು, ವಿದೇಶಗಳಲ್ಲಿ ಕೊಡ್ತಾ ಇದ್ದಾರೆ. ಆ ಒಂದು ನಮ್ಮ ಏನು ಕೊಡಗು ಜಿಲ್ಲೆಯ ವೀರಶೈವ ಮಹಾಸಭಾ ವತಿಯಿಂದ ಮತ್ತು ಇಲ್ಲೆಲ್ಲ ಗ್ರಾಮಸ್ಥರ ಒಂದು ಸಹಕಾರ, ಮಠದ ಶ್ರೀ ಮಠದ ವತಿಯಿಂದ ಇವತ್ತು ರಾಜೇಂದ್ರ ಸ್ವಾಮಿಗಳ 110ನೇ ಏನು ಸಂಸ್ಮರಣೋತ್ಸವ ಜಯಂತಿ ಕಾರ್ಯಕ್ರಮ. ಹಾಗೆಯೇ ಬಹಳ ಮುಖ್ಯವಾಗಿ ನನಗೆ ವಚನ ಅಂದ ಕೂಡಲೇ ನೆನಪಾಗ್ತಕ್ಕಂಥದ್ದು ಆ ದಂಪತಿ ಏನು ವಚನ ಕುಮಾರಸ್ವಾಮಿ ಮತ್ತು ರೂಪಾ ಕುಮಾರಸ್ವಾಮಿ ಅವರು. ಅವರ ಮಗಳ ಹೆಸರು ವಚನ ಅಂತ ಕಟ್ಬಿಟ್ಟಿದ್ದಾರೆ. ನಾವು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಬಹಳ ಚೆನ್ನಾಗಿ ಆ ಕಾರ್ಯಕ್ರಮವನ್ನು ಏನು ದೇಶ ವಿದೇಶಗಳಲ್ಲಿ ಪ್ರಸಾರ ಮಾಡ್ತಕ್ಕಂಥದ್ದು. ಮೈಸೂರಿನವರು, ಮೂಲತಃ ಅವರು ಟೀಚರ್ ಆಗಿದ್ದವರು, ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಬಹಳ ಸಂತೋಷವಾಗಿ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಈ ಮಠದ ಹರಗುರು ಚರಮೂರ್ತಿಗಳಾದ ಶ್ರೀಯುತ ಮಲ್ಲೇಸ್ವಾಮಿ ಅವರಿಗೆ ಎಲ್ಲರ ಪರವಾಗಿ ನಾನು ಭಕ್ತಿಪೂರ್ವಕ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಹೌದಾ?